ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ನಾವು ಈಗ ಮೂರನೇ ಬಾರಿ ಇದು ಪ್ರತಿಭಟನೆ ಮಾಡ್ತಾ ಇರೋದು. haveri university ಕ್ಲೋಸ್ ಮಾಡಿದ್ರೆ ನಾವ್ ಎಲ್ಲಿ ಹೋಗ್ಬೇಕು ಹಂಗಂದ್ರೆ ಓದಾಕ? Because ನಾವು ಧಾರವಾಡಕ್ಕೆ ಹೋಗ್ಬೇಕಾಗ್ತೈತಿ ಓದಾಕ. ಇಲ್ಲಿ ಎಷ್ಟೋ ಬಡ ಬಡ ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆ ಇಲ್ಲೇ ಹಳ್ಳಿಗಳಿರೋ ಹಳ್ಳಿಗಳಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲೇ ಆಲ್ಮೋಸ್ಟ್ ಓದಾಕ ಇಲ್ಲೇ ಬರ್ತಿರ್ತಾರ. ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗೈತಿ ಹಾರ್ವೆ haveri university. ಇದನ್ನ ಬಂದ್ ಮಾಡಿದ್ರೆ ಏನಾಕೈತಿ ಮುಂದೆ? ಅವರೆಲ್ಲ ಎಲ್ಲಿ ಹೋಗ್ಬೇಕು ಓದಾಕ? ಅವ್ರು ಅಲ್ಲಿ ಹೋಗಕ್ ಆಗ ಆಗಕ್ಕಾಗ್ತಾನೆ ಇಲ್ಲಿ ಓದಾಕತ್ತಾರ. ಸೊ ನೀವು ಇದ ಯೂನಿವರ್ಸಿಟಿ ಬಂದ್ ಮಾಡಿದ್ರೆ ಎಲ್ಲಿ ಹೋಗ್ಬೇಕು ನಾವು? ಇದು ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ನಾವೇನ್ ಕೊಡು ಅಂತ ಹೇಳಿದಿಲ್ಲಲ್ಲ ಅವ್ರಿಗೆ. ಅವ್ರು ಬಿಟ್ಟಿ ಭಾಗ್ಯಗಳಿಗೆ ಕೊಟ್ಟು ನಮಗೆ ಇಲ್ಲಿ ಯೂನಿವರ್ಸಿಟಿ ಬಂದ್ ಮಾಡಿ ನಾವೆಲ್ಲಿ ಹೋಗ್ಬೇಕು ಓದಾಕ? ಇದಕ್ಕೆ ನಮ್ಗೆ ನ್ಯಾಯ ಬೇಕೇ ಬೇಕು. ರಾಜ್ಯ ಸರ್ಕಾರ ಅವರು ಬೇಗ ಇದನ್ನ ತೀರ್ಮಾನ ತಗೋಬೇಕಂತ ಹೇಳ್ತೇನೆ. Thank you. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ನಾವು ಈಗ ಮೂರನೇ ಬಾರಿ ಇದು ಪ್ರತಿಭಟನೆ ಮಾಡ್ತಾ ಇರೋದು. haveri university ಕ್ಲೋಸ್ ಮಾಡಿದ್ರೆ ನಾವ್ ಎಲ್ಲಿ ಹೋಗ್ಬೇಕು ಹಂಗಂದ್ರೆ ಓದಾಕ? Because ನಾವು ಧಾರವಾಡಕ್ಕೆ ಹೋಗ್ಬೇಕಾಗ್ತೈತಿ ಓದಾಕ. ಇಲ್ಲಿ ಎಷ್ಟೋ ಬಡ ಬಡ ವಿದ್ಯಾರ್ಥಿಗಳಿದ್ದಾರೆ. ಅವ್ರಿಗೆ ಇಲ್ಲೇ ಹಳ್ಳಿಗಳಿರೋ ಹಳ್ಳಿಗಳಿರೋ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲೇ ಆಲ್ಮೋಸ್ಟ್ ಓದಾಕ ಇಲ್ಲೇ ಬರ್ತಿರ್ತಾರ. ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗೈತಿ ಹಾರ್ವೆ haveri university. ಇದನ್ನ ಬಂದ್ ಮಾಡಿದ್ರೆ ಏನಾಕೈತಿ ಮುಂದೆ? ಅವರೆಲ್ಲ ಎಲ್ಲಿ ಹೋಗ್ಬೇಕು ಓದಾಕ? ಅವ್ರು ಅಲ್ಲಿ ಹೋಗಕ್ ಆಗ ಆಗಕ್ಕಾಗ್ತಾನೆ ಇಲ್ಲಿ ಓದಾಕತ್ತಾರ. ಸೊ ನೀವು ಇದ ಯೂನಿವರ್ಸಿಟಿ ಬಂದ್ ಮಾಡಿದ್ರೆ ಎಲ್ಲಿ ಹೋಗ್ಬೇಕು ನಾವು? ಇದು ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ನಾವೇನ್ ಕೊಡು ಅಂತ ಹೇಳಿದಿಲ್ಲಲ್ಲ ಅವ್ರಿಗೆ. ಅವ್ರು ಬಿಟ್ಟಿ ಭಾಗ್ಯಗಳಿಗೆ ಕೊಟ್ಟು ನಮಗೆ ಇಲ್ಲಿ ಯೂನಿವರ್ಸಿಟಿ ಬಂದ್ ಮಾಡಿ ನಾವೆಲ್ಲಿ ಹೋಗ್ಬೇಕು ಓದಾಕ? ಇದಕ್ಕೆ ನಮ್ಗೆ ನ್ಯಾಯ ಬೇಕೇ ಬೇಕು. ರಾಜ್ಯ ಸರ್ಕಾರ ಅವರು ಬೇಗ ಇದನ್ನ ತೀರ್ಮಾನ ತಗೋಬೇಕಂತ.